ಯಾಕೆ ತಾಯಮ್ಮ, ಈಗ ಹೋಗು, ಇವತ್ತು ನಿನ್ನ ಶಾಸ್ತ್ರ, ನೀನು ಯಾಕೆ ಲೈನ್ ಕುಂತಿದ್ದಿ ಮುಂಕ್ ನಂಗೆ? ಅಮ್ಮ, ನನಗೆ ಹೆದ್ರಿಕೆ ಆಯ್ತದೆ. ಅಮ್ಮ ಅವರು ನನ್ನ ಕೂಟ ಮಾತಾಡಕ್ಕಿಲ್ಲ ಕಣಮ್ಮ, ಬೈತಾರೆ. ಅವ್ರ ರೂಮ್ಗೆ ಹೋದ್ರೆ ಸಾಕು ಬೈತಾರೆ. ಮಗ, ನೀನು ಅರ್ಥ ಮಾಡ್ಕೋಬೇಕು ಕಣವ್ವ. ನೋಡು, ಅವನ ಮದುವೆಗೆ ಏನು ಒಪ್ಕೊಂಡ ಆಗಿಲ್ಲ ಆಯ್ತಾ ಕಂದ? ಅವ್ರ ಅಣ್ಣನ ಮದುವಾಗ್ದಾನೆ ಓಡೋಗಿತ್ಕಲ್ವ, ಇವ್ನು ನಿನ್ನ ಕೂತ್ಗೆ ತಾಳಿ ಕಟ್ಟಿರೋದು. ಅವನಿಗೂ ಓಸಿ ಹೊಂದಾಣಿಕೆ ಮಾಡ್ಕೊಳ್ಳೋಕ್ಕೆ ಸಮಯ ಕೊಡಬೇಕು ಕಣ್ಕಂದ, ಸಮಯ ಕೊಡಬೇಕು. ಅರ್ಥ ಮಾಡ್ಕೊ ನನ್ನವ್ವ. ನೋಡು, ನನ್ನ ಮಾತು ಕೇಳು, ಬೇಜಾರು ಮಾಡ್ಕೋಬೇಡ ಕಣವ್ವ, ಬೇಜಾರು ಮಾಡ್ಕೋಬೇಡ. ನೋಡು, ಕಷ್ಟವೋ ಸುಖವೋ ಏನಾರೇ ಬರಲಿ ಆಯ್ತಾ, ಗಂಡ ಆದವನು ಒಂದು ಮಾತು ಬೈಬೋದು, ಹೊಡಿಬೋದು, ಅವೆಲ್ಲನೂ ತಡ್ಕೊಂಡು ಜಯಿಸ್ಕೊಂಡು ಹೋದಾಗ್ಲೇ ಕಣವ್ವ ಒಂದು ಹೆಣ್ಣೊಂದು ಜನ್ಮ ಅದು ಒಂದು ಒಂದು ಹಂತ ತಲುಪೋದು ಆಯ್ತಾ ನನ್ನವ್ವ. ನೋಡು, ನನಗೂ ಅಷ್ಟೇ, ನನ್ನ ಗಂಡು ನಾನು ಒಂದಕ್ಕೆ 3 ವರ್ಷ ಬೇಕಾಯ್ತು ಕಣವ್ವ. ಅದಾದ್ಮೇಲೆ ನನಗೆ ಮಕ್ಕಳಾಗ್ನೇ ಇಲ್ವಾ, ನಾವಿಬ್ಬರು ಚೆನ್ನಾಗಿ ಅನ್ಯೋನ್ಯವಾಗಿ ಇತ್ತೇ ಇಲ್ವಾ ಹೇಳು? ಹಂಗೆಯಾ ನೀನು ಚೆಂದ ಐತಿಯೇ, ಅವನು ಹೊಸಿ ಅರ್ಥ ಮಾಡ್ಕೋಬೇಕು ಅಲ್ವವ್ವ. ಆಮೇಲೆ ಏನು ಗೊತ್ತಲ್ಲ, ನೋಡು, ನಿಮ್ಮ ಅವನುವೆ ನಿಮ್ಮ ಅಪ್ಪನುವೆ ನಿನ್ನ ಮ್ಯಾ ಜೀವ ಇಟ್ಟವ್ರೆ. ಕಷ್ಟವೋ ಸುಖವೋ ಅವ್ವ, ಗಂಡನ ಮನೇಲಿ ನಡೆದಿದ್ದ ಯಾವುದೇ ಕಾರಣಕ್ಕೂ ಅಪ್ಪನ ಮನೆಗೆ ತಂದು ಹೇಳೋದು, ಅಪ್ಪನ ಮನೇಲಿ ನಡೆಯೋದ ಗಂಡನ ಮನೇಲಿ ಹೇಳೋದು, ಇವ್ಯಾವು ಬೇಡ. ಸರಿ ಯಾಕಂದ ಒಳ್ಳೇದು ಅನ್ಸ್ಕೊಂಡು ಬಾಳಾಟ ಮಾಡ್ಕೊಂಡು ಹೋಗ್ಬೇಕು. ಇಂಥವ್ರ ಮನೇಲಿ ತಂದು ಹಿಂಗೊಂತ ಇಲ್ಲ ಹಂಗೆ ಹಿಂಗೆ ಅಂತ ಅವನಿಗೂ ಅಪ್ಪನಿಗೂ ಕೆಟ್ಟ ಹೆಸರು ತರಬಾರ್ದು ಕಣ್ಮುಗ. ಬಾಳಾಟ ಮಾಡ್ಕೊಂಡು ಅಚ್ಚುಕಟ್ಟಾಗಿ ಹೋಗು, ಭಗವಂತ ಒಳ್ಳೇದು ಮಾಡ್ತಾನೆ. ಕಷ್ಟ ಬರಲಿ ಸುಖ ಬರಲಿ ಅನ್ಸರ್ಸ್ಕೊಂಡು ಬಾಳ್ಮೆ ಮಾಡ್ಕೊಂಡು ಹೋಗೋದು ಕಲಿಕಂದ. ಆಯ್ತವ್ವ, ಅರ್ಥ ಆಯ್ತಾ ಇದ್ದದ? ಹ್ಞೂ ಸರಿ ಅಮ್ಮ, ಆಯಿತು. ಹ್ಞೂ ಹೋಗು ಅವ್ವ, ಗಳಸೆಲ್ಲ ಹಾಲ್ಬಿಟ್ಟು ಮಡ್ಗವಳೆ, ತಕೊಂಡು ಹೋಗು. ಅಮ್ಮ, ನನಗೆ ಹೆದ್ರಿಕೆ ಆಯ್ತದೆ. ನೋಡ್ ಮತ್ತೆ, ನಾನು ಇಟ್ಟೋದ್ ಕಂಟಿ ಏನು ಹೇಳ್ದೆ ನಿನಗೆ? ಓ, ತಿರ್ಗ ಹೇಳ್ಕೊಂಡು ಕೂತ್ಕೊಳ್ಳೋಣವ್ವ, ಹೋಗು ನೀನು ಅಲ್ಲಿಗೆ ನೀನು. ಸರಿ ಅಮ್ಮ, ಆಯಿತು.
ಏಯ್, ಏನೇ ಎಷ್ಟು ಸಲ ಹೇಳ್ಬೇಕು ನಿನ್ ಕಂಡ್ರೆ ನಂಗೆ ಇಷ್ಟ ಇಲ್ಲ ಅಂತ? ಗೊತ್ತಿದ್ದು ಈ ಥರ ಗೆಟಪಲ್ಲಿ ಬರ್ತೀಯ ನೀನು? ಇವತ್ತು ನನಗೂ ನಿನಗೂ ಯಾವುದೇ ಕಾರಣಕ್ಕೂ ಫಸ್ಟ್ ನೈಟ್ ನಡೆಯಲ್ಲ. ಏನು ಅನ್ಕೊಂಡಿದ್ಯಾ ನೀನು? ಹೇಳಿದ್ರೆ ಅರ್ಥ ಆಗ್ತಾ ಇಲ್ಲ ನಿನಗೆ?
ನೋಡಿ, ನನಗೆ ಯಾವ ಥರದಲ್ಲೂ ಆಸೆ ಇಲ್ಲ, ನನ್ನ ಬಗ್ಗೆ ಎಲ್ಲ ತಪ್ಪು ತಿಳ್ಕೊಬೇಡಿ ನೀವು ಹಂಗೆಲ್ಲವ. ನೋಡಿ, ಪಾಪ ನಮ್ಮ ಅಮ್ಮನ ನಮ್ಮ ಅವನುವೆ ನಮ್ಮ ಅಪ್ಪನುವೆ ನನ್ನ ಮೇಲೆ ಪ್ರಾಣನೇ ಇಟ್ಟವ್ರೆ. ನನ್ನ ಮಗಳನ್ನ ಚೆನ್ನಾಗಿ ಅವಳೆ ನನ್ನ ಮಗಳು ಅಂತ ಅನ್ಕೊಂಡವ್ರೆ. ಅದನ್ನ ನಿಜ ಮಾಡಬೇಕು. ನಿಮಗೆ ನನ್ನ ಕಂಡ್ರೆ ಇಷ್ಟ ಇಲ್ಲ ಅನ್ನೋದನ್ನು ನನಗೆ ಮಾತ್ರ ಗೊತ್ತಿರೋ ಸಾಕು, ಅವ್ರಿಗೆಲ್ಲ ಗೊತ್ತಾಗ್ಬೇಕಾ?
ನೋಡು, ನಿನ್ನ ನಾಟಕ ಎಲ್ಲ ನನ್ನ ಹತ್ರ ನಡಿಬೇಡ. ಏನಾದರೂ ಮಾಡಿ ನಾಟಕ ಮಾಡಿ ನಂಬಿಸ್ಬೋದು ಅನ್ಕೊಂಡಿದ್ಯಾ? ನೀನು ಯಾವುದೇ ಕಾರಣಕ್ಕೂ ನನ್ಗೆ ಹೆಂಡತಿ ಆಗೋ ಯೋಗ್ಯತೆನೇ ಇಲ್ಲ. ಏನೇ ಓದಿರೋದು ನೀನು? ಎಷ್ಟು ಓದಿದ್ಯಾ?
8ನೇ ಕ್ಲಾಸು.
ನಾನು ಎಷ್ಟು ಓದಿದ್ದೀನಿ ಅಂತ ಗೊತ್ತಾ ನಿನಗೆ? ಆ ಹೆಸರು ಹೇಳಕ್ಕೆ ಬರುತ್ತೆ ನಿನಗೆ?
ನೋಡಿ, ನೀವೇನು ಓದಿದಿರೋ ಬಿಟ್ಟಿದಿರೋ ಅದು ನನಗೆ ಗೊತ್ತಿಲ್ಲ. ನನಗೆ ಗೊತ್ತಿರೋದು ಇಷ್ಟೇ, ನಮ್ಮ ಅವ್ವ ಅಪ್ಪನ ನೋವಾಗ್ಬಾರ್ದು ಮನ್ಸಿಗೆ ಅಷ್ಟೇ.
ಅದಕ್ಕೆ ಏನು ಮಾಡಲಿ ನಾನು?
ನೋಡಿ, ನೀವೇನು ಮಾಡೋದು ಬೇಡ, ಇಲ್ಲೇ ನಾನು ಕೆಳಗಡೆ ಚಾಪೆ ಹಾಸ್ಕೊಂಡ್ ಮನಿಕತ್ತೀನಿ. ನಾವು ಚೆನ್ನಾಗಿವೆ ಅಂತ ಅವ್ರ ಕಣ್ಣು ಕಾಣಿಸ್ಕೊಂಡ್ರೆ ಸಾಕು.
ಈ ನಾಟಕ ಎಲ್ಲ ನನಗಿಷ್ಟ ಇಲ್ಲ, ನನಗಿಷ್ಟ ಇಲ್ಲ ಅಂದ್ಮೇಲೆ ಇಷ್ಟ ಇಲ್ಲ. ನೋಡು, ಇದೆಲ್ಲ ನನಗೆ ಇಷ್ಟನೇ ಆಗೋದಿಲ್ಲ. ಹೋಗು ನೀನು ರೂಮಿಂದ ಹೊರಗಡೆ ಹೋಗು.
ನೋಡಿ, ಅತ್ತೆ ಮಾವ ಎಲ್ಲ ಹೊರಗಡೆನೆ ಅವ್ರೆ, ಅವರು ನಿಮ್ಮ ಬಗ್ಗೆ ತಪ್ಪು ತಿಳ್ಕೊತಾನೆ.
ಏನಿಲ್ಲ ಮಗ ಅದು? ಏನೆಲ್ಲ ಸೇರ್ಕೊಂಡು ಪ್ಲ್ಯಾನ್ ಮಾಡಿದಿರಾ? ನೋಡು, ನೀನು ಯಾವುದೇ ಕಾರಣಕ್ಕೂ ನನ್ನ ಹೆಂಡತಿ ಆಗೋಕ್ಕೆ ಯೋಗ್ಯತೆಯೂ ಇಲ್ಲ, ಸಾಧ್ಯನೂ ಇಲ್ಲ. ನಾನು ಎಷ್ಟು ಕನ್ಸ್ಕೊಂಡಿದ್ದೆ ಗೊತ್ತಾ? ನುಚ್ಚು ನೂರು ಆಗೋಯ್ತು ನಿನ್ನಿಂದ. ಛೇ, ನಾನು ನನ್ನ ಕನಸೇ ಬೇರೆ, ನನ್ನ ಡ್ರೀಮ್ ಗರ್ಲೇ ಬೇರೆ. ನೀನು ಥೂ, ನಿನ್ನ ಹೆಂಡತಿ ಅಂತ ಕಲ್ಪನೆ ಮಾಡ್ಕೊಳ್ಳೋಕ್ಕೂ ನಂಗೆ ಆಗಲ್ಲ ನನಗೆ. ನಿನ್ನಂತಳ ಹೆಂಡತಿ ಅಂತ ನಾನು ಹೇಗೆ ಒಪ್ಕೊಳ್ಳಿ? ಯಾವ ಥರ ಸ್ವೀಕರಿಸಲಿ ನಿನ್ನಂತ ಹಳ್ಳಿ ಗುಗ್ನ? ನೋಡು, ನಂಗೆ ನಿಜವಾಗ್ಲೂ ನಿನ್ನ ಕಂಡ್ರೆ ಇಷ್ಟನೇ ಇಲ್ಲ ನನಗೆ. ನನ್ನ ಕಣ್ಣು ಮುಂದೆ ಇದ್ದರೆ ನಾನು ಅದೇನು ಮಾಡ್ತೀನಿ ನನಗೆ ಗೊತ್ತಿಲ್ಲ. ಛೇ, ನನ್ನ ಕಣ್ಣು ಮುಂದ್ಗಡೆ ಇರಬೇಡ ನೀನು.
ನೋಡಿ, ಆಯಿತು ಬಿಡಿ, ನಿಮ್ಗೆ ಇಷ್ಟ ಇದ್ದಾರೆ ಪರವಾಗಿಲ್ಲ, ಅಲ್ಲೊಂದು ಮೂಲೆಯಲ್ಲಿ ಬಿತ್ಕೊತೀನಿ. ನಮ್ಮ ಅವ್ವನು ನಮ್ಮ ಅಪ್ಪನೂ ಸಾಲ ಸೋಲ ಮಾಡಿ ಮದುವೆ ಮಾಡವ್ರೆ.
ಅದಕ್ಕೆ ನಾನು ನಿನ್ನ ಒಪ್ಕೊಂಡು ಸಂಸಾರ ಮಾಡಬೇಕಾ?
ನೋಡಿ, ಪದೇ ಪದೇ ಒಳಗೆ ನಿಮ್ಮೊಬ್ರಿಗೆಲ್ಲ ಕೋಪ ಬರೋದು, ನನಗೂ ಕೋಪ ಬರ್ತದೆ. ತೂ, ನೀವಾಗ ನೀವು ಯಾವಾಗ ನನ್ನ ಹೆಂಡತಿಯಿಂದ ಸ್ವೀಕಾರ ಮಾಡ್ತೀರೋ ಅಲ್ಲಿ ಗಂಟ ನೀವು ನನ್ನ ಗಂಡ ಅಲ್ಲ. ಒಂದು ಸಚ್ಚಂದ ಎರಡು ಸಚ್ಚಂದ ಏನಂಗೆ ಮಾತಾಡ್ತೀರಿ ನೀವು? ಹಂಗಂದ್ರೆ ನನಗೆ ಸ್ವಾಭಿಮಾನನೇ ಇಲ್ವಾ ನೀವೇನಾದ್ರು ಅನ್ಸ್ಕೊಳಕ್ಕೆ?
ಏನೇ ದುರಂಕಾರ ಬೇರೆ ಇದೆಯಾ? ಏನೋ ಪಾಪ ದುಡ್ಗಿ ಥರ ಪೋಸ್ ಕೊಡ್ತಿದೆ. ಇವಾಗ ಗೊತ್ತಾಯ್ತು ನಿಂದ ಎಂತೆ ಬುದ್ಧಿ ಅಂದ್ಬಿಟ್ಟು. ಥೂ, ನಿನ್ನಂತವಳು ನಂಬಲೇಬಾರ್ದು. ನೋಡು, ನಾನು ಆದಷ್ಟು ಬೇಗ ಸದ್ಯದಲ್ಲಿ ನಿಂಗೆ ಡಿವೋರ್ಸ್ ಕೊಡ್ತೀನಿ, ಗೊತ್ತಾ?
ಹಾಂ, ಡೈವರ್ಸ್ ಕೊಟ್ಟಿರಾ?
ಹೌದು.
ಹಂಗಾರೆ ತಾಲಿ ಮದ್ವೆಗೇನು ಬೆಲೆನೇ ಇಲ್ವಾ ನಿಮ್ ತಾವು?
ಯಾವ ಬೆಲೆನೂ ಇಲ್ಲ, ಏನೂ ಇಲ್ಲ ನನಗೆ. ನಿನ್ನ ಕಂಡ್ರೆ ಇಷ್ಟನೇ ಇಲ್ಲ ಮೊದಲು. ನನ್ನ ಲೈಫ್ ನಂದು, ನಿನ್ನ ಲೈಫ್ ನಿಂದು, ಏನಾದರೂ ಮಾಡ್ಕೊ. ಸದ್ಯಕ್ಕೆ ನನ್ನಿಂದ ದೂರ ಹೋದ್ರೆ ಸರಿ ನೀನು.
ಸರಿ ಬಿಡಿ, ಆಯಿತು, ಹೊರ್ಗಡೆನೆ ಹೋಯ್ತೀನಿ.
ನನ್ಗೆ ಗೊತ್ತು ಕಣೆ, ನನ್ಗೆ ಗೊತ್ತು. ನಮ್ಮ ಅಪ್ಪ ಅಮ್ಮನ ಕೈಲಿ ಬಯಸ್ಬೇಕು ಅಂತ ಈ ಥರ ಮಾಡಿದ್ಯಲ್ವಾ? ನೋಡು, ಬಿತ್ಕೋ ಕೆಳಗಡೆ.
ಬೈದ್ರು ಬೈಲಿ ಬಿಡಿ, ಹೆಂಗು ಡೈವರ್ಸ್ ಕೊಡ್ತೀನಿ ಅಂದ್ರಲ್ಲ, ಆ ವಿಷಯ ತಗೊಂಡೋಗಿ ಹೇಳ್ತೀನಿ ನಾನು.
ನೋಡ್ದಾ ಯಾವ ಥರ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದೀಯ ಅಂತ? ಏನೇ ನನ್ನೇ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದೀಯ ನೀನು? ಈ ಥರ ಎಲ್ಲ ನನ್ನ ನಿನ್ನ ನಿನ್ನ ಹೊಸ ಆಗ್ತೀನಿ ಅನ್ನೋದಿಲ್ಲ ನಿನ್ನ ಕನಸು ನೀನು.
ಆಯ್ತು, ಏನಿಂಗ್ ಮಾತಾಡಿರಿ ನೀವು? ನಾನೇನು ಮಾಡಿದೆ ಈಗ? ಇವಾಗ ಹೋಯ್ತೀನಿ ಬಿಡಿ, ನಾನು ಹೊರಗಡೆ ಮನೆ ಕತ್ತೀನಿ ನಮ್ಮ ಅವನ್ ಹೋಗಿ.
ಏನು ಬೇಡ, ಅಲ್ಲಿ ಬಿತ್ಕೋತೀನಿ ಅಂದಲ್ಲ, ಹೋಗಿ ಬಿತ್ಕೋ. ನಿಜವಾಗ್ಲೂ ಥೂ, ನನ್ನ ಕನ್ಸು ಮನ್ಸಲ್ಲೂ ಅನ್ಕೊಂಡಿರ್ಲಿಲ್ಲ ನಿನ್ನಂತವಳನ್ನ ನಾನು ಕಟ್ಕೋತೀನಿ ಅಂದ್ಬಿಟ್ಟು. ನನ್ನ ಕನಸೆಲ್ಲ ನುಚ್ಚು ನೂರಾಗೋಯ್ತು ನಮ್ಮ ಅಪ್ಪ ಅಮ್ಮನಿಂದ. ನಿನಗೆ ಹೇಳಿ ಏನು ಪ್ರಯೋಜನ? ಅವ್ರಿಗೆ ಹೇಳ್ಬೇಕು. ಮದುವೆಗೆ ಅಣ್ಣನೇ ಬೇಡ ಅಂದ್ಬಿಟ್ಟು ಓಡೋಗಿದ್ದವಳನ್ನ ನನಗೆ ಕಟ್ಟಿದ್ರು. ಅದರಲ್ಲೇ ಅರ್ಥ ಮಾಡ್ಕೋಬೇಕು ನೀನು ಎಂಥ ಹಳ್ಳಿ ಗುಗ್ಗು ಅಂತ. ನಿನ್ನ ಕಂಡ್ರೆ ಇಷ್ಟ ಇಲ್ದಾನೆ ನಿನ್ನ ಕಾಟ ತಡೆಯೋಕ್ಕಾಗಲ್ಲ ಅಂದ್ಬಿಟ್ಟೆ ನಮ್ಮ ಅಣ್ಣ ಓಡೋಗಿದ್ದು ಮದುವೆಯಿಂದ. ಅವನೇನೋ ಓಡೋಗ್ಬಿಟ್ಟು ನನ್ನ ತಲೆ ತಂದು ಕುಣ್ಸಿದ್ದಾನೆ ನಿನ್ನ.
ನೋಡಿ, ಈಗ ನೀವು ನಂಗೆ ಡೈವರ್ಸ್ ಕೊಡ್ತೀನಿ ಅಂತ ಅಂದ್ರೆ ತಾನೇ, ಆಯ್ತು ಬಿಡಿ, ನಿಮ್ಗೆ ಇಷ್ಟ ಇಲ್ಲದ ಮೇಲೆ ನಾನು ಹೆಂಗೋ ನನ್ನ ಜೀವನ ಮಾಡ್ಕೊತೀನಿ. ಈಗ ಏನೀಗ?
ಏನೀಗ ಹೋಗಲ್ ಬಿತ್ಕೋ.
ಸರಿ ಆಯ್ತು ಬಿಡಿ.
ಛೇ, ಎಂಥ ಹಳ್ಳಿ ಗುಗ್ಗಪ್ಪ ಇದು, ಕಾಮನ್ ಸೆನ್ಸೇ ಇಲ್ಲ ಒಂದು ಸ್ವಲ್ಪನೂ. ಆಯಿತು ಬಿಡಿ, ಇದನ್ನೇ ಹೇಳ್ಕೊಂಡು ಕಾಲ ಕಳೀತಾಳೆ. ಏನಂದ್ರೆ ಏನು ಗೊತ್ತಿಲ್ಲ ದಡ್ಡ ಮುಂಡಕ್ಕೆ. ಥೂ, ಇದು ಕೇಳಿ ಏನು ಪ್ರಯೋಜನ? ನಮ್ಮ ಅಪ್ಪ ಅಮ್ಮನಿಗೆ ಹೇಳ್ಬೇಕು, ಈ ಥರ ಹುಡುಗಿ ತಂದು ನನ್ನ ತಲೆ ಕಟ್ಬಿಟ್ಟು ನನ್ನ ಜೀವನ ನರಕ ಮಾಡಿಬಿಟ್ರು ಅವರು ಅಂತ ಜನಗಳು ಇವರು ಹೊತ್ತಿಗೆ.
ಹಾಕೊಳ್ರು ಬಿಟ್ಟಮ್ಮ, ಹಾಕೊಳ್ಳಿ ತಕೊಂಡು ಹಾಕೊಳ್ರತೆ. ಅಯ್ಯೋ ಅವ್ವ, ಈಗಲೇ ಬಾಯಿ ತುಂಬ ತುಂಬ್ಕೊಂಡಿವ್, ನೀವು ಸುಮ್ಮನಿರ್ಲ. ಅದೇನು ಎಲ್ಲಾಡ್ಕೆ ಎಲ್ಲಾಡ್ಕೆ ಅಂತ ಏಟ್ ಹಾಕೊಳ್ಳನಿ. ಒಸಿ ತೆಗೆದುಕೊಂಡಿರಕ ನಾವ ನೆನ್ನೆಯಿಂದನೂ ಎರಡು ಪಟ್ಟಿ ಎಲೆ ಇವಳು ತೆಗೆದು ಕೊಟ್ಟು ಅವನು ತೆಗೆದು ಕೊಟ್ಟ. ಹಾಕೋ ಹಾಕೋ ಅಚ್ಚುಕಟ್ಟಾಗಿ, ಇನ್ನೇನಂತ ನಿಮ್ಗೆ? ಅದಕ್ಕೆ ಅದಕ್ಕೆ ಹೇಳ್ತೇವ್ನಿ, ಇಲ್ಲೇ ಇರಿ ಇರತ್ತೆ ಇನ್ನೇನು ಅಂತ ಹೋಯ್ತೀನಿ ಹೋಯ್ತೀನಿ ಅಂತ ಕೂತದೆ. ಇರ್ಚಿಕವ, ಅಲ್ಲೇನ್ ಮಾಡ್ತಿದೆ ಇರು. ಅಯ್ಯೋ, ಇಲ್ಲಿ ಏನ್ ಕೆಲಸ, ಮದುವಾಯ್ತು, ಮುಂಜಾಯ್ತು, ಶಾಸ್ತ್ರು ಆಗೋಯ್ತು, ಇನ್ನೇನ್ ಕೆಲ್ಸ ಹೋಗುವ ಅದೇ ಇರಿ ಹೋಗಿವ್ರಂತೆ, ಯಾಕಂಗಡಿ ಇರತ್ತೆ. ನಾವು ಅಲ್ತಕ್ ಪಲ್ತಕ್ ಹೋಯ್ತೀವಿ, ಮನೆ ತಾವ್ ಇರಿ ಏನಂತೆ, ನೀವೇ ಕೆಲಸ ಮಾಡಿ ಅಂತಿದ್ನ ಅಡ್ಗೆ ಮಾಡ್ಬಿಟ್ಟು ಹೋಯ್ತೀನಿ, ನೀವು ಇಕ್ಕ ಉಣ್ಕೊಂಡು ಇರಿ, ನೀವು ಏನು ಮಾಡೋದ್ ಬೇಡ. ನನಗೂ ಹೆಂಗೋ ಸೋಮೆ ಇದ್ಲು, ಅವಳು ಇರೋದ್ ಸೊಳ್ಳೆ ಸರಿಯಾಗಿತ್ತು, ಈಗ ಒಂಥರ ಬೇಜಾರಾದಂಗ ಆಯ್ತದೆ. ಅಯ್ಯೋ ಅವ್ವ, ಅವರು ಗಣ್ಣು ಎರ್ತುವೆ ಅವ್ವ, ಒಂದ್ ಗಳಿಗೂ ಕೂತ್ಕೊಳಕ್ಕಿಲ್ಲ, ಕಡ್ದು ಕಡ್ದು ಕೆಲ್ಸಕ್ಕೆ ಹೋಯ್ತವೆ ಕಣ್ಣವ. ನಾನು ಇಲ್ಲಿ ಕೂತ್ಕೊಂಡ್ರೆ ಆದದವ್ವ, ಮನೆ ತಾವು ನಾನು ಅಲ್ಲೂ ಏನು ಮಾಡ್ಸಕ್ಕಿಲ್ಲ ಅವ್ವ. ಎದ್ದಿ ಒತ್ಲಂತೆ ಕೆಲ್ಸಕ್ಕೆ ಹೋಗೋದಕ್ಕೆ ಹಿಟ್ಟು ಸೊಪ್ಪು ಮಾಡ್ಬಿಟ್ಟು ಹೋಯ್ತಾಳೆ, ಆಮೇಲೆ ನೀರು ನೀಡಿನೂ ಹಿಡ್ಕತ್ತಾಳೆ ಅವ್ವ, ನಾನೇನು ಮಾಡೋಕ್ಕಿಲ್ಲ.
ಐಕ್ಳು ಸ್ಕೂಲ್ ಬತ್ತವಲ್ಲ, ಅವು ಅಮ್ಮ ಗಿಮ್ಮ ಅನ್ಕೊಂಡು ಮಾತಾಡ್ಕೊಂಡು ಕೂತ್ಕೊತವೆ. ಆಮೇಲೆ ಕೋಳಿಗಳು ಅವ್ಯಾವ ಮನೆ ಮುಂದ್ಗಡೆ ಅದುರ್ಸ್ಕೊಂಡು ಕೂತ್ಕೊತೀನಿ ಆಟೆಯ. ಅಲ್ಲೂ ಏನು ಕೆಲಸ ಹಾಕಿಲ್ಲ ಕಣವ. ಅಯ್ಯೋ, ಆಗೆಲ್ಲ ಕೂತ್ಕೊಂಡು ಬೆಳಿ ಕೊಡೋದು, ಬಟ್ಟೆ ಕೊಡೋದು ಎಲ್ಲಾನು ಮಾಡ್ಕೊಡ್ತಿದ್ದೆ. ಈಗ ಯಾವ ಕೆಲಸ ಹಾಕಿಲ್ಲ, ನಡ ನೋವು, ಕುಂತ್ಕೊಳಕ್ಕೆ ಹಾಕಿಲ್ಲ ಜಾಸ್ತಿ ಹೊತ್ತು, ಯಾವ ಭಂಗನೂ ಮಾಡಕ್ಕಿಲ್ಲ ಕಣವ. ಚಿಕ್ಕ ಊರಿಗೆ ನಡಿ, ಅಲ್ಲೋಸಿದಿ ಸಿರುವೆ. ಬೊತ್ತಿನ ಸುಮ್ಮನಿರ್ಲ, ಬತ್ತಿನ ಸುಮ್ಮನಿರು. ಸೋಮ್ಯನ ಆಮೇಲೆ ನಿನ್ನ ಮಗುನ ಹೆಂಗವ್ವ, ಇಲ್ಲೇ ಇರ್ಸ್ಕೊಂಡಿಯೋ ಇಲ್ಲ ಕಳಿಸಿಯೋ? ಏ, 15,000 ರಜಾಕ್ಲ ಅಂತೀನಿ, ನೋಡೋದ ಏನಂದನು? ಇಲ್ಲ ಅಂದ್ರೆ ನೋಡ್ತೀನಿ ಹೇಳಿವಿ. ಈಗ ಒಂದು ಸಣ್ಣ ರೂಮ್ ಮಾಡ್ಕೊಂಡಿದ್ರು, ಒಂದು ರೂಮ್ ಮಾಡ್ಕೊಂಡಿದ್ದ ಸುಮಾರಾಗಿರೋದ. ಆಮೇಲೆ ಅವ್ನ ಪೆಂಡು ಜೊತೆಲಿದ್ನಂತೆ, ಅವರಿಬ್ರು ಸೇರ್ಕೊಂಡು ಒಂದು ರೂಮ್ನಾಗ ಮಾಡ್ಕೊಂಡಿದ್ರು. ಈಗ ಇವಳನ್ನ ಕಳ್ಸುರ ಅಲ್ಲಿ ಕಳ್ಸಕ್ಕದ. ಅದಕ್ಕೆ ಯಾವ್ದಾರು ಒಂದು ಮನೆನೇ ನಾವೇ ಬೋಗೆ ಗೀಗೆ ಹಾಕೊಟ್ಬಿಟ್ಟು ಕಳಿಸ್ತೀವಿ. ಇನ್ನು ಗಂಡ ಅಲ್ಲಿ ಎರ್ತಿ ಇಲ್ಲಿ ಹೆಂಗೆ ಚಿಕ್ಕವ ಚಂದ ಚಿಕ್ಕವ. ಅದಕ್ಕೆ ಬೇಡ ಅಂದ್ಬಿಟ್ಟು ನಾವು ಒಂದು ವಾರ 15,000 ಅರ್ಧ ಕಳೆದ್ಮೇಲೆ ಸಡನ್ನಾಗಿ ಒಂದು ಮನೆ ಮಾಡ್ಬಿಟ್ಟು ಕಳಿಸ್ಬಿಡ್ತೀವಿ. ಗಂಡು ಹೆಡ್ತು ಇತ್ಕೊಂಡು ಹೋಲಿ, ಇನ್ನೇನು ಕೆಲಸ ಇಲ್ಲಿ ಅಂತಾನೆ ಏನು ಮಾಡ್ಬೇಕಾಗಿತ್ತು? ನನ್ನ ಗಂಡು ನಾನು ಆರಂಭ ಪಾರಂಭ ನಾವು ಏನೋ ನಮ್ಗೆ ಆಗಿದ್ದು ನಾವು ಮಾಡ್ಕೊತೀವಿ. ನಮಗೆ ಮಾಡ್ದ ಸಿಕ್ಕಿಲ್ಲ ಕಣವ. ಅವ್ರ ಗಂಡು ಹಿಡ್ದು ಚೆನ್ನಾಗಿರ್ಲಿ, ನಮ್ಗೆ ಅಷ್ಟೇ ಬೇಕಾಗಿರೋದು ಕಣ್ ಚಿಕ್ಕವ. ಸುಮ್ಮನೀರು, ಚಂದಾಗಿ ಇರ್ತಾರೆ ಕಣ್, ಸುಮ್ಮನೀರವ್ವ, ಸುಮ್ಮನೀರು ಚೆನ್ನಾಗಿರ್ತಾರೆ, ತಲೆಗೆಡ್ಸ್ಕೋಬೇಡ. ಸುಮ್ಮನೀರು, ಎಲ್ಲ ಒಳ್ಳೇದಾಯ್ತದೆ, ಯಾಕೆ ತಲೆಗೆಡ್ಸ್ಕೊಂಡಿಯೇ? ಬಾ ಚಿಕ್ಕವ, ಬಾಲೊಂದು ವಾರ ಇರುವೆ. ನೋಡದ ನೋಡದ ತಾಡವ್ವ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.